ರಾಜಕ್ಕೇನೆ ಖುಷಿ ಕೊಡೋ ಸುದ್ದಿ ಇದೆ, ಯಾಕೆ ಮನಸ್ಸು ತಾಯಿ ಅಷ್ಟೇ ಏನಂತೀರಾ?
ಸೋನು ಮನೆ ಹೆಸರು ಪ್ರಕಾಶ ನಿವಾಸ ಅಂತ. ಪ್ರಕಾಶ ನಿವಾಸ ಅಂದ್ರೇನೆ?
ಪ್ರಕಾಶ ಅಂದರೆ ಬೆಳಕು.
Hi, congratulations, you have done a wonderful job.
ನೋಡಿ ಫ್ರೆಂಡ್ಸ್, ಇವಳು ಆಲ್ಮೋಸ್ಟ್ ಎಷ್ಟು ಟೇಕ್ ತಗೊಂಡ್ಲು ಗೊತ್ತಾ? ಒಂದು ಹತ್ತನೇ ಟೇಕ್ ತಗೊಂಡು ಆಮೇಲೆ ನಾವೊಂದು ರೀಲ್ಸ್
ಇಪ್ಪತ್ತೇಕ್ ತಗೊಂಡಿದೀನಿ.
Arun, are you there? Arun, are you there? Arun, are you there?
ಇದು ಬ್ರೇಕಿಂಗ್ ನ್ಯೂಸಾ? ಆಬ್ವಿಯಸ್ಲಿ ಇದು ಬ್ರೇಕಿಂಗ್ news.
ಇನ್ಸ್ಪೆಕ್ಟರ್, ನನ್ನ ಮಗಳು ಪ್ರಪಂಚದ ಜ್ಞಾನ ಇಲ್ಲದೆ ಇರೋ ಮೈನರ್.
ಇನ್ಸ್ಪೆಕ್ಟರ್, ನನ್ಗೆ ಹತ್ತೊಂಬತ್ತು ವರ್ಷ ವಯಸ್ಸಾಗಿದೆ. I am not a minor.
ತಟಗು ತಡಕಬೇಕು, ಆಮ್ಯಾಲ್ ಹಿಡಕಬೇಕು, ಹಿತ್ತಲಕ್ಕ ಕರಿಬ್ಯಾಡ ಮಾವ, ಬಲೆ ನಾಚಿಕೆಯಾಗತೈತಿ.
ಅಪ್ರಾಪ್ತ ಬಾಲಕಿಯನ್ನ ಕಾನೂನು ಬಾಹಿರವಾಗಿ ದತ್ತು ತೆಗೆದುಕೊಂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ reels star Sonu Srinivas Gowda alias Shambhavi Srinivas Gowda ಇದೀಗ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾಳೆ. ಕಳೆದ ಶುಕ್ರವಾರ ಬ್ಯಾಡ್ರಹಳ್ಳಿ ಪೊಲೀಸರು ಸೋನು ಶ್ರೀನಿವಾಸ್ ಗೌಡಳನ್ನ ರಾಯಚೂರು ಮೂಲದ ದಂಪತಿ ಮುದ್ದಪ್ಪ ಹಾಗೂ ರಾಜೇಶ್ವರಿ ಅವರ ಪುತ್ರಿ ಸೇವಂತಿಯನ್ನ ಅಕ್ರಮವಾಗಿ ದತ್ತು ಪಡೆದಿದ್ದಾಳೆ ಅನ್ನೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅರೆಸ್ಟ್ ಮಾಡಿದ್ರು. ಮಕ್ಕಳ ಕಲ್ಯಾಣ ಸಮಿತಿ ಅಧಿಕಾರಿಯಾದಂತಹ ಗೀತಾ ಅವರು ನೀಡಿದ ದೂರಿನಂತೆ ಸೋನು ಶ್ರೀನಿವಾಸ್ ಗೌಡಳನ್ನ ಬ್ಯಾಡ್ರಹಳ್ಳಿ ಪೊಲೀಸರು ಅರೆಸ್ಟ್ ಮಾಡಿದ್ರು. ಮೊದಲಿಗೆ ನಾಲ್ಕು ದಿನಗಳ ಕಾಲ ಆಕೆಯನ್ನ ಪೊಲೀಸ್ ಕಸ್ಟಡಿಗೆ ವಹಿಸಿ ಕೋರ್ಟ್ ಆದೇಶವನ್ನ ನೀಡಿತ್ತು. ನಿನ್ನೆ ಆಕೆಯ ಕಸ್ಟಡಿ ಅವಧಿ ಪೂರ್ಣವಾದ ಹಿನ್ನೆಲೆಯಲ್ಲಿ ಮತ್ತೆ ಸಿಜಿಎಂ ಕೋರ್ಟ್ಗೆ ಆಕೆಯನ್ನು ಹಾಜರುಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ನ್ಯಾಯಾಲಯ ಆಕೆಗೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನವನ್ನ ವಿಧಿಸಿ ಆದೇಶವನ್ನ ಹೊರಡಿಸಿತ್ತು. ಅದರಂತೆ ನಿನ್ನೆ ಆಕೆಯನ್ನ ಪರಪ್ಪನ ಅಗ್ರಹಾರ ಜೈಲ್ಗೆ ಶಿಫ್ಟ್ ಮಾಡಲಾಗಿದೆ. ಕಳೆದ ಶುಕ್ರವಾರದಿಂದ ನಡೀತಾ ಇರುವಂತಹ ಎಲ್ಲಾ ಬೆಳವಣಿಗೆಗಳನ್ನ ನೀವು ಗಮನಿಸ್ತಾನೆ ಇದ್ದೀರಾ. ಸೋನು ಪ್ರಕರಣದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಸ್ಗಳಾಯ್ತು ಅನ್ನೋದನ್ನ ನೀವು ನೋಡ್ತಾನೆ ಇದ್ದೀರಾ. ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಜನ ಸೋನು ಮಾಡಿದ್ದು ತಪ್ಪು ಅಂತ ಸೋನನ್ನ ತರಾಟೆಗೆ ತೆಗೆದುಕೊಂಡ್ರೆ, ಒಂದಷ್ಟು ಮಂದಿ ಸೋನು ಸರಿಯಾಗಿಯೇ ಮಾಡ್ತಾ ಇತ್ತು, ಆಕೆಯನ್ನ ಸುಖ ಸುಮ್ಮನೆ ಈ ಒಂದು ಪ್ರಕರಣದಲ್ಲಿ ಸಿಕ್ಕಿಸಿ ಹಾಕಲಾಗಿದೆ ಅಂತ ಮಕ್ಕಳ ಕಲ್ಯಾಣ ಸಮಿತಿಯ ಅಧಿಕಾರಿ ಗೀತಾ ಅವರು ಏನು ದೂರನ್ನ ಕೊಟ್ಟಿದ್ರು, ಅವರ ವಿರುದ್ಧವೇ ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ. ನಾವು ಕೂಡ ಪಬ್ಲಿಕ್ ಇಂಪ್ಯಾಕ್ಟ್ ಮೂಲಕ ಸೋನು ಶ್ರೀನಿವಾಸ್ ಗೌಡಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ನ್ಯೂಸ್ಗಳನ್ನ ಅಪ್ಡೇಟ್ ಮಾಡಿದ್ವಿ. ನೀವು ಕೂಡ ಅದನ್ನ ಗಮನಿಸಿರ್ತೀರಾ, ಅಲ್ಲಿ ಬಂದಂತಹ ಕಮೆಂಟ್ಗಳನ್ನ ಕೂಡ ಗಮನಿಸಿರ್ತೀರಾ. ಒಂದಷ್ಟು ಮಂದಿ ಸೋನು ಶ್ರೀನಿವಾಸ್ ಗೌಡ ಮಾಡಿದ್ದು ಸರಿಯಲ್ಲ ಅಂತ ಹೇಳಿದ್ರೆ, ಒಂದಷ್ಟು ಮಂದಿ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸೋನು ಸರಿಯಾಗಿ ಮಾಡ್ತಾ ಇದ್ಲು, ಆಕೆಯನ್ನ ನೀವು ಸುಖ ಸುಮ್ಮನೆ ವಿಲನ್ ಮಾಡ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಕಮೆಂಟ್ಗಳನ್ನು ಹಾಕ್ತಾ ಇದ್ದೀರಾ. ಹಾಗೇನೆ ಅಲ್ಲಿ ಬಳಸಿರುವಂತಹ ಪದಗಳು ಸರಿ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಜನ ಕಮೆಂಟ್ಗಳನ್ನು ಮಾಡಿದ್ದೀರಾ. ಇಲ್ಲಿ ಯಾವುದೇ ಕಮೆಂಟ್ಗಳನ್ನು ಗಮನಿಸಿದ್ರೆ, ಅಂದರೆ ಯಾರೆಲ್ಲ ನೆಗೆಟಿವ್ ಕಮೆಂಟ್ಗಳನ್ನು ಮಾಡಿದ್ರೆ ಅದನ್ನು ಗಮನಿಸಿದ್ರೆ ಎಲ್ಲರೂ ಕೂಡ ಸೋನು ಪರವಾದವರೇ ಅನ್ನೋದು ಸ್ಪಷ್ಟವಾಗ್ತಾ ಹೋಗುತ್ತೆ. ನಿಜವಾಗ್ಲೂ ಸಾಮಾನ್ಯ ಜ್ಞಾನ ಇದ್ದವರು ಯಾರೂ ಕೂಡ ಸೋನು ಶ್ರೀನಿವಾಸ್ ಗೌಡ ಪರವಾಗಿ ಮಾತನಾಡಲ್ಲ. ಇಲ್ಲಿ ಸೋನು ಶ್ರೀನಿವಾಸ್ ಗೌಡ ಮಾಡಿದ್ದು ತಪ್ಪು ಅನ್ನೋದು ಕ್ಲಿಯರ್ ಆಗಿ ಎಲ್ರಿಗೂ ಕೂಡ ಗೊತ್ತಾಗತ್ತೆ. ಆ ಆ ಬಾಲಕಿ ಏನಿದ್ದಾಳೆ, ಆಕೆಗೆ ಏಳು ವರ್ಷ ಅಂತ ಹೇಳಲಾಗ್ತಾ ಇದೆ. ಆಕೆ ಎರಡನೇ ಕ್ಲಾಸ್ನಲ್ಲಿ ಓದ್ತಾ ಇದ್ಲು. ಆಕೆ ರಾಯಚೂರಿನಲ್ಲಿ ಸ್ಕೂಲ್ಗೆ ಹೋಗ್ತಾ ಇದ್ಲು ಅನ್ನೋ ಅಪ್ಡೇಟ್ಸ್ಗಳು ಕೂಡ ಲಭ್ಯ ಆಗ್ತಾ ಇದೆ. ಒಬ್ಬಳು ಸ್ಕೂಲ್ಗೆ ಹೋಗ್ತಾ ಇದ್ದಂಥ ಬಾಲಕಿಯನ್ನ ಏಕಾಏಕಿ ಕರ್ಕೊಂಡು ಬಂದಿದ್ದಾಳೆ ಸೋನು ಶ್ರೀನಿವಾಸ್ ಗೌಡ. ಆಕೆಗೆ ಒಳ್ಳೆಯ ಭವಿಷ್ಯವನ್ನ ರೂಪಿಸ್ಕೊಡ್ತೀನಿ ಅಂತ ಪೋಷಕರಲ್ಲಿ ಹೇಳಿ ಆಕೆಯನ್ನ ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದಾಳೆ. ಒಂದು ವೇಳೆ ಆಕೆಗೆ ಉತ್ತಮ ಭವಿಷ್ಯವನ್ನೇ ಕಲ್ಪಿಸೋದು ಆಕೆಯ ಉದ್ದೇಶವಾಗಿದ್ರೆ ಆಕೆಯನ್ನ ಕರೆತಂದ ನಲವತ್ತು ದಿನಗಳಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ವಿಡಿಯೋಗಳನ್ನ ಆಕೆ ಮಾಡ್ತಾ ಇರಲಿಲ್ಲ. ಕೇವಲ ತನ್ನ ಕಂಟೆಂಟ್ಗಾಗಿ ರಾತ್ರೋರಾತ್ರಿ ನಿದ್ದೆಯಲ್ಲಿದ್ದ ಆ ಬಾಲಕಿಯನ್ನ ಹಾಗೇ ಎತ್ಕೊಂಡು ಬಂದಂತ ಸೋನು ಶ್ರೀನಿವಾಸ್ ಗೌಡ ಏನೆಲ್ಲ ಮಾಡಿದ್ಲು ಅನ್ನೋದು ಆಕೆಯ ವಿಡಿಯೋಗಳನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಕೇವಲ ತನ್ನ ಕಂಟೆಂಟ್ಗೋಸ್ಕರ ಮಾತ್ರ ಆಕೆ ಸೇವಂತಿಯನ್ನ ಬಳಕೆ ಮಾಡ್ಕೊಂಡ್ಲು ಅನ್ನೋದು ಸ್ಪಷ್ಟವಾಗತ್ತೆ. ಇನ್ನು ಒಂದು ವೇಳೆ ಆಕೆಗೆ ನಿಜವಾಗಿಯೂ ಆಕೆಗೆ ಉತ್ತಮ ಭವಿಷ್ಯವನ್ನ ಕೊಡಬೇಕು ಅನ್ನೋ ಉದ್ದೇಶ ಇದ್ದಿದ್ರೆ ಆ ಬಾಲಕಿಯನ್ನ ಅಲ್ಲಿಂದ ಸ್ಕೂಲಿಂದ ಬಿಡಿಸಿ ಏಕಾಏಕಿ ಬೆಂಗಳೂರಿಗೆ ಕರೆತರ್ತಾ ಇರ್ಲಿಲ್ಲ. ಒಂದು ವೇಳೆ ಆಕೆಗೆ ಕರೆತರುವ ಉದ್ದೇಶ ಇದ್ರೆ ಅಥವಾ ಆ ಬಾಲಕಿಯನ್ನ ಅಡಾಪ್ಟ್ ಮಾಡ್ಕೊಳ್ಳುವಂಥ ಉದ್ದೇಶ ಇದ್ರೆ ಬಾಲಕಿಯ ಸ್ಕೂಲ್ ಮುಗ್ದ ಬಳಿಕ ಆಕೆ ಕರ್ಕೊಂಡು ಬರ್ತಾ ಇದ್ಲು. ಯಾಕಂದ್ರೆ ಈಗಾಗಲೇ ಶೈಕ್ಷಣಿಕ ವರ್ಷ ಮುಗಿತಾ ಬಂತು, ಮಕ್ಕಳ ಎಕ್ಸಾಮ್ಸ್ ನಡೀತಾ ಇದೆ. ಇನ್ನೇನು ಮುಂದಿನ ವರ್ಷ ಆಕೆ ಆಕೆಯನ್ನ ಕರ್ಕೊಂಡು ಬರ್ಬೋದಿತ್ತು ಅಥವಾ ಅದನ್ನ ಅಡಾಪ್ಟ್ ಮಾಡ್ಕೊಳ್ಳೋಕೆ ಏನೆಲ್ಲ ಪ್ರೊಸೀಜರ್ ಇದೆ ಅದರಂತೆಯೇ ಆಕೆ ನಡ್ಕೊಳ್ಬೋದಿತ್ತು. ಆದ್ರೆ ಅದು ಯಾವುದನ್ನ ಕೂಡ ಆಕೆ ಮಾಡಿಲ್ಲ. ಅಷ್ಟೊಂದು ಸಾಮಾನ್ಯ ಜ್ಞಾನ ಇಲ್ಲದೆ ಇರುವಂತಹ ಹುಡುಗಿ ಸೋನು ಶ್ರೀನಿವಾಸ್ ಗೌಡ ಅಲ್ಲ, ಯಾವುದೋ ಹಳ್ಳಿ ಮೂಲೆಯಿಂದ ಬಂದವಳು ಅಲ್ಲ. ಆಕೆ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟರ ಮಟ್ಟಿಗೆ ಸದ್ ಮಾಡಿದಾಳೆ, ಯಾವ ರೀತಿ ಸದ್ ಮಾಡಿದಾಳೆ, ಏನೆಲ್ಲ ಮಾಡಿದಾಳೆ ಅನ್ನೋದು ನಿಮ್ಗೆ ಗೊತ್ತೇ ಇದೆ. ಅಂತಹ ಸಂದರ್ಭದಲ್ಲೂ ಕೂಡ ಆಕೆಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದಕ್ಕೆ ಅಷ್ಟೆಲ್ಲ ಆಕೆಯ ಹಿನ್ನೆಲೆ ಗೊತ್ತಿರೋರು, ಆಕೆ ಏನ್ ಮಾಡ್ತಿದ್ದಾಳೆ ಅನ್ನೋದ್ರ ಅರಿವಿರುವವರು ಕೂಡ ಆಕೆಗೆ ಸಪೋರ್ಟ್ ಮಾಡ್ತಾರೆ ಅಂದ್ರೆ ಅದಕ್ಕಿಂತ ದೊಡ್ಡ ದಡ್ಡತನ ಇನ್ನೇನಿಲ್ಲ. ಇನ್ನು ಸೋನು ಶ್ರೀನಿವಾಸ್ ಗೌಡ ಜೊತೆಗೆ ಇನ್ನೊಬ್ರು ಗುರುತಿಸ್ಕೊಂಡವ್ರು ಅಂದ್ರೆ ಇಡೀ ರಾಜ್ಯವೇ ಖುಷಿ ಪಡುವಂತಹ ಸುದ್ದಿ ದಿವ್ಯಾ ವಸಂತ ಅವರು.
ಇಡೀ ರಾಜ್ಯಕ್ಕೇನೆ ಖುಷಿ ಕೊಡೋ ಸುದ್ದಿ ಇದೆ, ಮರ ಯಾಕೆ ಮನಸ್ಸು ತಾಯಿ ಅಷ್ಟೇ ಏನಂತೀರಾ?
ನಮಸ್ಕಾರ ವೀಕ್ಷಕರೇ, ನಾನು ದಿವ್ಯಾ ವಸಂತ.
ನಿಮ್ಮಸ್ತು ನಿಮ್ಮಸ್ತು.
రాపా రా రా నైనా, బాగున్నావా గురు?
ಯಾರೋ ಇವಳು?
ಸಾರ್, ರಂಗಿ ಅಂತ ಸರ್, ನಮ್ ಚೇರ್ಮನ್ ರಿಗೆ ಬಹಳ ಬೇಕಾದವಳು ಸರ್.
ಪ್ರಜೆಗಳೆಲ್ಲ ಸಮಾಧಾನ ಮಾಡ್ಕೋಬೇಕಾಗಿ ವಿನಂತಿ. ಖುಷಿಯಿಂದ ಸಖತ್
ಕನ್ನಡ ಬರೋಲ್ವಾ ನಿನಗೆ?
ನೀನಿಲ್ಲಿ ಈ ದಿವಸದಿಂದ ಕೆಲಸ ಮಾಡ್ಕೊಂಡಿದೀಯಾ?
ಖುಷಿಯಿಂದ ಸಖತ್ ಖುಷಿಯಿಂದ ಸತ್ಗಿತ್ ಹೋಗ್ಬಿಟ್ರೆ ಕಷ್ಟ ಅಂತೆ. ನಾವು ನಿಮ್ಗೆ ಅದೇ ಹೇಳ್ತಿರೋದು, ನೀವೆಲ್ಲ ಸಮಾಧಾನ ಮಾಡ್ಕೋಬೇಕಾಗಿ ವಿನಂತಿ ವಿನಂತಿ.
ದಿವ್ಯಾ ವಸಂತ ಅವರು ಹಾಗೆ ಸೋನು ಗೌಡ ಎಷ್ಟರ ಮಟ್ಟಿಗೆ ಕ್ಲೋಸ್ ಅನ್ನೋದು ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರ. ಮಾಲ್ಡೀವ್ಸ್ಗೆ ಸೋನು ಶ್ರೀನಿವಾಸ್ ಗೌಡ ಪ್ರವಾಸಕ್ಕೆ ಹೋದಂತಹ ಸಂದರ್ಭದಲ್ಲಿ ಯಾವ ರೀತಿ ಸದ್ದು ಮಾಡಿದ್ರು ಅನ್ನೋದು ಗೊತ್ತೇ ಇದೆ. ಬಿಕ್ನಿ ಹಾಕೊಂಡು ಇಡೀ ಯಾವ ರೀತಿ ಪೋಸ್ ಕೊಟ್ಟರು ಅನ್ನೋದು ನಿಮ್ಗೆಲ್ಲ ಗೊತ್ತಿದೆ. ಅವರು ಮತ್ತಷ್ಟು ಸುದ್ದಿಯಾದರು ಆ ಒಂದು ಮಾಲ್ಡೀವ್ಸ್ ಪ್ರವಾಸದ ಬಳಿಕ. ಈ ಮಾಲ್ಡೀವ್ಸ್ ಪ್ರವಾಸದ ಸಂದರ್ಭದಲ್ಲಿ ಅಲ್ಲಿಂದಲೂ ಖಾಸಗಿ ವಾಹಿನಿಯ ಮೂಲಕ ಲೈವ್ ಅನ್ನ ತೆಗೆದುಕೊಂಡಿದ್ರು ದಿವ್ಯಾ ವಸಂತ ಅವರು ಸೋನು ಶ್ರೀನಿವಾಸ್ ಗೌಡ ಅವರದ್ದು.
ಸಾಜನ ಧೀರೆ ಧೀರೆ ಬಾಲಮ ಓ ಹೋ ಹೋ ಹ್ಮ್ ಹ್ಮ್ ಹ್ಮ್.
ಆ ಬಳಿಕ ಸೋನು ದಿವ್ಯಾ ವಸಂತ ಅವರ ಯೂಟ್ಯೂಬ್ ವಾಹಿನಿಯಲ್ಲೂ ಕೂಡ ಕಾಣಿಸ್ಕೊಂಡಿದ್ರು. ಅವ್ರ ಜೊತೆ ಒಂದಷ್ಟು ವಿಡಿಯೋಗಳನ್ನ ಮಾಡಿದ್ರು. ತಾವಿಬ್ರು ಉತ್ತಮ ಫ್ರೆಂಡ್ಸ್ ಅನ್ನೋ ರೀತಿಯಲ್ಲಿ ಒಂದಷ್ಟು ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡಿದ್ರು ದಿವ್ಯಾ ವಸಂತ. ಇದೀಗ ಸೋನು ಶ್ರೀನಿವಾಸ್ ಗೌಡ ಅವರು ಅರೆಸ್ಟ್ ಆದ ಬಳಿಕ ಶುಕ್ರವಾರದ ಬಳಿಕ ಒಂದಷ್ಟು ವಿಡಿಯೋಗಳನ್ನ ಏನು ದಿವ್ಯಾ ವಸಂತ ಅವರು ತಮ್ಮ ಸೋಷಿಯಲ್ media ಖಾತೆಯಲ್ಲಿ ಪೋಸ್ಟ್ ಮಾಡ್ತಾ ಇದ್ದಾರೆ. ಆ ಎಲ್ಲ ಪೋಸ್ಟ್ಗಳ ಕೆಳಗೆ ನೀವು ಗಮನಿಸ್ತಾ ಇರ್ಬೋದು, ಎಲ್ಲರೂ ಕೂಡ ಸೋನು ಶ್ರೀನಿವಾಸ್ ಗೌಡ ಬಗ್ಗೆ ದಿವ್ಯಾ ವಸಂತ ಅವರಲ್ಲಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಎಲ್ಲಿ ಹೋದ್ರು ನಿಮ್ಮ ಸ್ನೇಹಿತೆ, ನೀವು ನಿಮ್ಮ ಸ್ನೇಹಿತೆಗೆ ಸಪೋರ್ಟ್ ಮಾಡಲ್ವಾ, ನಿಮ್ಮ ಸ್ನೇಹಿತೆ ಅಂಧರಾದ್ರಲ್ವಾ, ಅವರಿಗೆ ಸಪೋರ್ಟ್ ಮಾಡಲ್ವಾ ಅಂತ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ನೀವು ಒಂದಷ್ಟು ಪೋಸ್ಟ್ಗಳನ್ನ ದಿವ್ಯಾ ವಸಂತ ಅವರದನ್ನ ಗಮನಿಸ್ತಾ ಹೋದ್ರೆ ಒಂದಷ್ಟು ಕಮೆಂಟ್ಗಳನ್ನ ಅಲ್ಲಿ ಗಮನಿಸ್ತಾ ಹೋಗ್ಬಹುದು. ದಿವ್ಯಾ ವಸಂತ ಅವರ ಪರವಾಗಿಯೂ ಒಂದಷ್ಟು ಜನ ಕಮೆಂಟ್ ಮಾಡಿದ್ರೆ, ದಿವ್ಯಾ ವಸಂತ ವಿರುದ್ಧವಾಗಿ ಸಾಕಷ್ಟು ನೆಗೆಟಿವ್ ಕಮೆಂಟ್ಗಳು ಬಂದಿದೆ. ಈ ಸಂದರ್ಭದಲ್ಲಿ ನೀವು ಮಾತನಾಡಬೇಕು. ಸೋನು ಶ್ರೀನಿವಾಸ್ ಗೌಡ ಜೊತೆ ನೀವು ಹೆಚ್ಚಾಗಿ ಗುರುತಿಸ್ಕೊಂಡಿದ್ರು. ಇದೀಗ ಅವರು ಅರೆಸ್ಟ್ ಆದಂತಹ ಸಂದರ್ಭದಲ್ಲಿ ನೀವು ನಿಮ್ಮ ಸ್ನೇಹಿತೆಯ ಬಗ್ಗೆ ಮಾತಾಡಬೇಕು. ಹೀಗೆ ಸಾಕಷ್ಟು ಕೆಲವೊಂದು ಕಮೆಂಟ್ಗಳು ಫನ್ನಿ ಅನಿಸ್ತವೆ. ಕೆಲವೊಂದು ಕಮೆಂಟ್ಗಳನ್ನ ನಾನಿಲ್ಲಿ ಓದ್ತಾ ಹೋಗ್ತೀನಿ. ನಿಜವಾಗ್ಲೂ ಗಮನಿಸಿ, ಇದು ಯಾವುದೇ ರೀತಿಯಾದಂತಹ ಸೋನು ಗೌಡ ವಿರುದ್ಧವಾದಂತಹ ವಿಡಿಯೋ ಅಲ್ಲ. ಇದರಿಂದ ನಮ್ಗೆ ಯಾವುದೇ ಲಾಭ ಇಲ್ಲ. ಏನ್ ನಡೀತಾ ಇದೆ ಅನ್ನೋದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ಅಷ್ಟೇ. ಅಥವಾ ದಿವ್ಯಾ ವಸಂತ ಅವರ ವಿರುದ್ಧವಾದಂತಹ ಸ್ಟೋರಿ ಕೂಡ ಅಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನಷ್ಟೇ ಇಲ್ಲಿ ತೆರೆದಿಡ್ತಾ ಇದ್ದೀವಿ. ನೀವು ಕೂಡ ನೇರವಾಗಿ ಹೋಗಿ ಸೋಷಿಯಲ್ ಮೀಡಿಯಾದಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಅದಕ್ಕೆ ಸಾಕ್ಷಿಯೂ ಸಿಗತ್ತೆ.
ಸೋನು ಗೌಡ ಜೈಲು ಪಾಲು ಅಂತ ಒಂದಷ್ಟು ಜನ ದಿವ್ಯಾ ವಸಂತ ಅವರ ಪೋಸ್ಟ್ ಕೆಳಗೆ ಕಮೆಂಟ್ಗಳನ್ನ ಹಾಕಿದ್ದಾರೆ. ಹಾಗೇನೆ ನಿನ್ನ ಫ್ರೆಂಡ್ ಜೈಲು ನೀನ್ ಯಾವಾಗ ಅಂತ ಒಂದಷ್ಟು ಜನ ಕಮೆಂಟ್ಗಳನ್ನ ಹಾಕಿದ್ದಾರೆ. ಇವಳನ್ನ ಸೋನು ಗೌಡ ಜೊತೆಗೆ ಒದ್ದು ಒಳಗೆ ಹಾಕ್ಬೇಕು ಜೈಲ್ಗೆ ಅಂತ ಒಂದಷ್ಟು ಜನ ಕಮೆಂಟ್ಗಳನ್ನ ಹಾಕಿದ್ದಾರೆ. ಹಾಗೆ ದಿವ್ಯಾ ನಿಮ್ಮ ಸ್ನೇಹಿತೆ ಅಂದರಾದ್ರಲ್ವಾ, ನೀವು ಸಪೋರ್ಟ್ ಮಾಡಿ ಅಂತ ಒಂದಷ್ಟು ಜನ ಸಲಹೆ ರೂಪದಲ್ಲಿ ಕಮೆಂಟ್ ಹಾಕಿದ್ದಾರೆ. ಸೋನು ಶ್ರೀನಿವಾಸ್ ಎಲ್ಲಿ ಹೋದ್ಲು ಅಂತ ಕೆಲವರು ಪ್ರಶ್ನೆ ಮಾಡಿದ್ದಾರೆ. ಹಲೋ ಮೇಡಮ್, ಮೊದಲು ನಿಮ್ಮ ಫ್ರೆಂಡು ಸೋನುನ ಲಾಕಪ್ ಇಂದ ಬಿಡಿಸಿ, ಫ್ರೆಂಡ್ ಕಷ್ಟದಲ್ಲಿ ಇದ್ದಾಗ ಹೆಲ್ಪ್ ಮಾಡಬೇಕು ಅಂತ ಕಮೆಂಟ್ ಹಾಕಿದ್ದಾರೆ. ಹಾಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಕಮೆಂಟ್ ಅನ್ನ ನೀವು ಗಮನಿಸಬಹುದು. ನಿನ್ನ ಆತ್ಮೀಯ ಫ್ರೆಂಡ್ ಸೋನು ಶ್ರೀನಿವಾಸ್ ಗೌಡ ಪರಪ್ಪನ ಅಗ್ರಹಾರ ಟೂರ್ ಯಾವಾಗ ಮಾಡ್ತೀರಾ ಅಂತ ಒಬ್ರು ಕಮೆಂಟ್ ಅನ್ನ ಹಾಕಿದ್ದಾರೆ. ಇನ್ನು ಸೋನು news ಏನು ಇಲ್ವಾ, ಏನಂತೀರಾ ಅಂತ ಒಬ್ರು ಕಮೆಂಟ್ ಅನ್ನ ಹಾಕಿದ್ದಾರೆ. ಹೀಗೆ ಸಾಕಷ್ಟು ಕಮೆಂಟ್ಗಳು ನಿಮ್ಗೆ ಸಿಗ್ತಾ ಹೋಗ್ತವೆ. ಕೆಲವೊಂದನ್ನಷ್ಟೇ ನಾವಿಲ್ಲಿ ಮಾಡಿದ್ದೀವಿ. ಸಾಮಾನ್ಯವಾಗಿ ಯಾರಾದ್ರೂ ಯೂಟ್ಯೂಬರ್ಸ್ ಇದ್ದಂತಹ ಸಂದರ್ಭದಲ್ಲಿ ಅವರು ಹೋಮ್ ಟೂರ್ಗಳನ್ನ ಮಾಡೋದು ಸಾಮಾನ್ಯ ಆಗಿರುತ್ತೆ. ವೀಕ್ಷಕರು ಕೂಡ ಅವರ ಫಾಲೋವರ್ಸ್ ಏನಿರ್ತಾರೆ ಅವರು ಕೂಡ ಕೇಳ್ತಾ ಇರ್ತಾರೆ ನಿಮ್ಮ ಹೋಮ್ ಟೂರ್ ಮಾಡಿ ಅಂತ. ಅದೇ ರೀತಿ ಇಲ್ಲಿ ದಿವ್ಯಾ ವಸಂತ ಅವರ ಬಳಿ ಕೇಳ್ಕೊಂಡಿದ್ದಾರೆ ಒಬ್ರು, ನೀವು ಸೋನು ಶ್ರೀನಿವಾಸ್ ಗೌಡ ಪರಪ್ಪನ ಅಗ್ರಹಾರ ಜೈಲ್ ಸೇರಿದಾರಲ್ಲ, ಅಲ್ಲಿಯ ಹೋ ಒಂದು ಟೂರ್ ಮಾಡಿ ತೋರಿಸಿ, ಜೈಲ್ ಹೇಗಿದೆ ಅನ್ನೋದನ್ನ ಟೂರ್ ಮಾಡಿ ತೋರಿಸಿ ಅಂತ ಕಮೆಂಟ್ ಅನ್ನ ಹಾಕಿದ್ದಾರೆ. ಹೀಗೆ ಸಾಕಷ್ಟು ಜನ ಇಲ್ಲಿ ದಿವ್ಯಾ ವಸಂತ ಅವರನ್ನ ಟಾರ್ಗೆಟ್ ಮಾಡಿ ಕೇಳ್ತಾ ಇದ್ದಾರೆ. ಯಾಕಂದ್ರೆ ಜನರಿಗೆ ಸೋನು ಶ್ರೀನಿವಾಸ್ ಗೌಡ ಅವರ ಬಗ್ಗೆ ಸಾಕಷ್ಟು ಕುತೂಹಲ ಇದೆ, ಅವ್ರ ಬಗ್ಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಿಳ್ಕೊಳ್ಳುವಂತ ಕುತೂಹಲ ಇದೆ. ಹಾಗಾಗಿ ಅವರ ಸ್ನೇಹಿತೆ ಅಂತ ಯಾರು ಗುರುತಿಸ್ಕೊಂಡಿದ್ದಾರೆ ಅವರ ಬಳಿ ಪ್ರಶ್ನೆಗಳನ್ನ ಕೇಳ್ತಾರೆ, ಕಮೆಂಟ್ಗಳನ್ನ ಹಾಕ್ತಾ ಇದ್ದಾರೆ. ಆದ್ರೆ ಅಚ್ಚರಿಯ ವಿಚಾರ ಅಂದ್ರೆ ಸೋನು ಶ್ರೀನಿವಾಸ್ ಗೌಡ ಅವರು ತಪ್ಪು ಮಾಡಿದ್ದಾರೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿದೆ, ಏನೆಲ್ಲ ಬೆಳವಣಿಗೆಗಳಾಗಿದೆ ಅನ್ನೋದು ಕೂಡ ಗೊತ್ತಿದೆ. ಸೋನು ಅವರೇ ಹೇಳಿದ್ದಾರೆ ನಂಗೆ ದತ್ತು ತೆಗೆದುಕೊಳ್ಳುವಂತಹ ಪ್ರಕ್ರಿಯೆಗಳ ಬಗ್ಗೆ ಗೊತ್ತಿರ್ಲಿಲ್ಲ ಅಂತ, ಅಲ್ಲೇ ಕ್ಲಿಯರ್ ಆಗತ್ತೆ. ಇನ್ನು ಒಂದ್ ಕಡೆ ಬಾಲಕಿಯ ಪೋಷಕರು ಕೂಡ ಕ್ಷಣಕ್ಕೊಂದು ರೀತಿ ಹೇಳಿಕೆಯನ್ನ ಕೊಡ್ತಾರೆ, ಹತ್ತು ಲಕ್ಷ ಕೊಡ್ತೀನಿ ಅಂತ ಸೋನು ಗೌಡ ಹೇಳಿದ್ದಾರೆ ಅಂತ ಹೇಳ್ತಾರೆ, ಅಥವಾ ಯಾವುದೇ ರೀತಿಯಾದಂತಹ ಆಮಿಷ ಒಡ್ಡಿಲ್ಲ ಅಂತ ಒಂದ್ಸಲ ಹೇಳ್ತಾರೆ. ಇನ್ನು ಸೋನು ಗೌಡ ಕೂಡ ಕೇವಲ ಆಕೆಗೆ ಒಳ್ಳೆಯ ಲೈಫ್ ಕೊಡ್ಬೇಕು ಅಂತ ಕರ್ಕೊಂಡು ಬಂದಿದ್ರೆ ಆಕೆಯನ್ನ ಸ್ಕೂಲ್ಗೆ ಸೇರಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು, ಆಕೆಗೆ ಎಜುಕೇಶನ್ ಕೊಡಿಸುವಂತ ನಿಟ್ಟಿನಲ್ಲಿ ಒಂದಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದ್ರು. ಅದು ಯಾವ್ದನ್ನೂ ಕೂಡ ಮಾಡಿಲ್ಲ. ಇಷ್ಟೆಲ್ಲ ಆದ್ರೂ ಕೂಡ ಸೋನು ಪರವಾಗಿ ಇನ್ನೂ ಕೂಡ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಸೋನು ಗೌಡ ಮಾಡಿದೇ ಸರಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಅದಕ್ಕೆ ದಡ್ಡತನ ಅನ್ಬೇಕಾ ಅಥವಾ ಅತಿ ಬುದ್ಧಿವಂತಿಕೆ ಅನ್ಬೇಕೋ ಗೊತ್ತಿಲ್ಲ. ಒಂದಷ್ಟು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಇಲ್ಲಿ ಸೋನು ಪರವಾಗಿಯೇ ಒಂದಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ಅವರ ಪರವಾಗಿಯೇ ಆ ಕೆಲಸ ಮಾಡೋದಕ್ಕೆ ಒಂದಷ್ಟು ಜನ ಇದ್ದಾರೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಪ್ರತಿಯೊಬ್ಬರಿಗೂ ಕೂಡ ಯೋಚನೆ ಮಾಡುವಂತಹ ಶಕ್ತಿ ಇದೆ. ತಪ್ಪು ಆದಂತಹ ಸಂದರ್ಭದಲ್ಲಿ ಅದನ್ನ ತಪ್ಪು ಅಂತ ಒಪ್ಕೊಳ್ಬೇಕು. ಯಾರೇ ಆಗ್ಲಿ ಒಬ್ರು ತಪ್ಪು ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಅವರನ್ನ ಸಪೋರ್ಟ್ ಮಾಡೋದಲ್ಲ. ಅಂತ ಸಂದರ್ಭದಲ್ಲಿ ನಾವು ಕೂಡ ಯೋಚನೆ ಮಾಡ್ಬೇಕು. ಪ್ರತಿಯೊಬ್ಬರಿಗೂ ಕೂಡ ಯೋಚನೆ ಮಾಡುವಂತಹ ಶಕ್ತಿ ಇದೆ. ಸೊ ಸದ್ಯಕ್ಕೆ ಸೋನು ಗೌಡ ಜೈಲು ಸೇರಿದ್ದಾಳೆ, ಮುಂದೇನಾಗತ್ತೆ ಅನ್ನೋದು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ನಾವೆಲ್ಲರೂ ಕೂಡ ಕಾದ್ ನೋಡ್ಬೇಕಾಗಿದೆ.
ಸಮುದ್ರದ ಮೀನ್ ತಿನ್ಬೇಕು, ಬುದ್ಧಿ ಶಾರ್ಪ್ ಮಾಡ್ಬೇಕು, ಆದ್ರೆ ಏನ್ ಮಾಡೋದು? ಕರಾವಳಿಗೆ ಚಿಕ್ಕಮಗಳೂರು ನಗರ ಹೊಂದ್ಕೊಂಡಿದ್ರು ಫ್ರೆಶ್ ಆಗಿರುವ ಮೀನೇ ಸಿಗಲ್ವೇ ಅನ್ನೋ ಕೊರಗಿದ್ಯಾ? Don't worry, ಇನ್ಮೇಲೆ ಆ ಚಿಂತೆ ಬಿಡಿ. ಸ್ವಲ್ಪ ಹೇಳೋದನ್ ಕೇಳಿ. ಫ್ರೆಶ್ನೆಸ್ ತಾಜಾ ಮೀನುಗಳ ಹೊಸ ತಾಣಕ್ಕೆ ಸ್ವಾಗತ ಸುಸ್ವಾಗತ. ಚಿಕ್ಕಮಗಳೂರಿನ ಮೊಟ್ಟ ಮೊದಲ ಸುಸಜ್ಜಿತ ಗ್ರಾಹಕ ಸ್ನೇಹಿ ಮೀನು ಮಾರಾಟ ಮಳಿಗೆ ಫ್ರೆಶ್ನೆಸ್ ಇದೀಗ ಐಜಿ ರಸ್ತೆಯ ಮಲಬಾರ್ ಗೋಲ್ಡ್ ಸಮೀಪ ಪ್ರಾರಂಭವಾಗಿದೆ. ಉತ್ತಮ ಗುಣಮಟ್ಟದ ತಾಜಾ ಮೀನುಗಳಿಗಾಗಿ ನಮ್ಮ ಮಳಿಗೆಗೆ ಬನ್ನಿ. ಫ್ರೆಶ್ನೆಸ್ ಇನ್ಮೇಲೆ ಎಲ್ಲ ಫ್ರೆಶ್ ಫ್ರೆಶ್.